ಇಬ್ರಿಯ ಎರಡು ಹದಿನೇಳನೇ ವಾಕ್ಯ ಹೇಳುತ್ತೆ, ಆತನು ಬರೀ ಬಿಡಿಸುವ ಅಣ್ಣ ಮಾತ್ರ ಅಲ್ಲ. ನೋಡ್ರಿ ಆ ವಾಕ್ಯ ಏನು ಹೇಳುತ್ತೆ, ಆದುದರಿಂದ ಆತನು ಎಲ್ಲ ವಿಷಯಗಳಲ್ಲಿ ತನ್ನ ಸಹೋದರರಿಗೆ, ಎರಡು ಹದಿನೇಳು ರೀ, ಇಬ್ರಲ್ಲೇ ಇರೋಣ, ಏನು ಹೇಳ್ತಾ ಇದೆ? ತನ್ನ ಸಹೋದರರಿಗೆ ಸಮಾನನಾಗಬೇಕಾಗಿ ಬಂತು. ಯಾಕೆ ಯೇಸು ಸ್ವಾಮಿಯನ್ನ ನಾವು ಸಹೋದರ ಅಂತ ಹೇಳಲಿಕ್ಕೆ ಸಾಧ್ಯ? ಎರಡನೇದಾಗಿ ಆತನು ನಮ್ಮನ್ನು ಬಿಡಿಸಿದ ಸಹೋದರ ಮಾತ್ರ ಅಲ್ಲ, ನಮ್ಮಂತೆ ಆದ ಸಹೋದರ, ನಮ್ಮ ಥರನೇ ಆತನು ಆದ್ನು ರೀ. ಅರ್ಥ ಮಾಡ್ಕೋಬೇಕು ಯಾಕೆ ಯೇಸು ಸ್ವಾಮಿ ಭಾಳ ವಿಭಿನ್ನನು. ಇಬ್ರಿಯ ಪತ್ರಿಕೆ ಯಾಕೆ ನೀವು ಓದಬೇಕು ಗೊತ್ತಾ? ಮೋಶೆಗಿಂತ ಶ್ರೇಷ್ಠ, ದೇವದೂತರಿಗಿಂತ ಶ್ರೇಷ್ಠ, ಅವೆಲ್ಲ ಹೇಳೋದಕ್ಕೆ ಇಬ್ರಿಯ ಪತ್ರಿಕೆಯಲ್ಲಿ ಯೂದ ಜನರುಗಳು ಸಂಪ್ರದಾಯಗಳನ್ನ ಆಚರಿಸ್ತಾ ಇದ್ರು. ಅವ್ರಿಗೆ ಇವೆಲ್ಲ ಅರ್ಥ ಆಗ್ತಾ ಇಲ್ಲ. ಅವಾಗ ಇಬ್ರಿಯ ಪತ್ರಿಕೆಯ ಪತ್ರಿಕೆ ಬರೆದವನು ಅವನು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ಕೆಲವರು ಪೌಲ ಅಂತ ಹೇಳ್ತಾರೆ, ಕೆಲವು ಅಪೋಲೋಸ ಅಂತ ಹೇಳ್ತಾರೆ. ಆದರೆ ಈ ಪತ್ರಿಕೆ ಯಾರು ಬರೆದ್ರು ನನಗೆ ಗೊತ್ತಿಲ್ಲ, ಆದರೆ ಪವಿತ್ರಾತ್ಮನ್ ಬರೆದ್ರು ಅನ್ನೋದು ನನ್ನ ಗ್ಯಾರಂಟಿ. ಆ ಪವಿತ್ರಾತ್ಮನು ಹೇಗೆ ಬರೆಸಿದಾನಂದ್ರೆ, ಆತನು ನಮಗೆ ಸಹೋದರನಾಗಿ ಬಂದು ಅಂತ ಹೇಳಿದೆ. He understands our pain, ನಮ್ಮ ವೀಕ್ನೆಸ್, ನಮಗಿರುವಂಥ ಸ್ಟ್ರಗಲ್ಗಳು, ಅವರೆಲ್ಲರನ್ನು ಕೂಡ ದೇವರು ನಮ್ಮಂತೆ ಅರ್ಥ ಮಾಡಿಕೊಳ್ಳುವಂಥ ದೇವರು. ನೀವು ನೋಡಿದ್ದೀರ, ಕೆಲವು ಸಾರಿ ನಾವು ಹಳೆ ಚರ್ಚಿಂದ ಈ ಚರ್ಚಿಗೆ ಬರೋವರೆಗೂ ಒಂದಿಬ್ಬರು ಮೂವರು ನಮ್ಮ ಚರ್ಚಿಗೆ ಬಂದಾಗಲೂ ನನಗಿಂತ ಶ್ರೀಮಂತರಾಗಿರುವಂಥ ಕೆಲವು ಒಳ್ಳೊಳ್ಳೆ ಪಾಸ್ಟ್ರು ಅವ್ರು ಯಾರಾದರೂ ನನ್ನನ್ನು ಇಂಟ್ರೊಡ್ಯೂಸ್ ಮಾಡೋಕೆ ಹೋಗುವಾಗ ನನಗೇನು ಹೇಳ್ತಾರೆ ಗೊತ್ತಾ? ನನ್ನನ್ನು ಇಟ್ಕೊಂಡು, Sujith is like my brother to me. ಕೆಲವರು ನಾನು ಹಾಡುಗಳು ಸಿ ಡಿ ಎಲ್ಲ ಮಾಡಿರೋದ್ರಿಂದ ಒಬ್ಬೊಬ್ಬರು ನನ್ನ ಮೇಲೆ ನನ್ನನ್ನು ಇಟ್ಕೊಂಡು ಅವ್ರು ಹೆಚ್ಚಳ ಪಡೋಕೆ ಹೇಳ್ತಾರೆ, ಅವ್ನು ನಂಗೆ ತಮ್ಮ ಇದ್ದಂಗೆ, ಹಿಂಗೆ ಹೇಳ್ಬಿಡ್ತಾರೆ ಸ್ಟೇಜಲ್ಲಿ. ನಯಾ ಪೈಸಾ help ಮಾಡಿರಲ್ಲ, ಸಮಸ್ಯೆ ಬಂದಾಗ ಒಂದು ಫೋನು ಮಾಡಿರಲ್ಲ. ಏನಂತೆ ಅವ್ರಿಗೆ, ನಾನು ಯಾವಾಗ ರಾತ್ರಿ ರಾತ್ರಿ ತಮ್ಮ ಆಗ್ಬಿಟ್ನೋ ನನಗೆ ಡೌಟು. ಅದಕ್ಕೆ ಯಾವನಾದ್ರೂ ಈ ಅಣ್ಣ ತಮ್ಮ ಅಂತನಲ್ಲ, ಅವನ್ನೆಲ್ಲ ತಿಮ್ಮ ಅಂತ ನಂಗೆ ಗೊತ್ತಾಗ್ಬಿಟ್ಟಿದೆ ಈಗ. ಸುಮ್ಮನೆ ಅವೆಲ್ಲ ಹೇಳ್ಬಿಡೋದು. ನೀವು ಕೂಡ ಅಷ್ಟೇ, ಚರ್ಚಲ್ಲಿ ಈ ಥರ ಬುಂಡಾಟಿಕೆ ಪದಗಳು ಹೇಳಿದ್ರೆ ನಿಮ್ಮನ್ನೆಲ್ಲರನ್ನೂ ನಾನು ವಿಶ್ವಾಸಿಗಳೇ ಅಂತ ಹೇಳೋದು. ಮಕ್ಕಳು ಪ್ರೀತಿಸ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನೀನು, ಆದರೆ ಯಾವತ್ತು ಸುಮ್ಮ ಸುಮ್ಮನೆ ಏನು ಹೇಳ್ಬಾರ್ದು. ಚರ್ಚಲ್ಲಿ ಒಬ್ರಿಗೊಬ್ರು ಸಿಕ್ಕಿದಾಗ ಏನು ನೀನು ನಮ್ಮ ತಮ್ಮ ಇದ್ದಂಗೆ. ನಾನು ನೋಡಿದ್ದೀನಿ ಈ ಥರ ಭಾಳ ಜನ ಈ ಥರ ತುಂಬ ಕ್ಲೋಸ್ ಆಗಿ ಲಾಸ್ಟಲ್ಲಿ ಯಾವುದಕ್ಕೂ ಸಹಾಯಕ್ಕೆ ಬರಲ್ಲ. ಆದರೆ ಯೇಸು ಸ್ವಾಮಿ, ಆದರೆ ನಾನು ಪ್ರೀತಿಯಿಂದ ಒಂದನ್ನು ನಾನು ಅರ್ಥ ಮಾಡಿಕೊಂಡೆ. ಈ ರೀತಿ ನನ್ನ ಸೇವೆ ಪ್ರಾರಂಭದಿಂದ ಇವತ್ತುವರೆಗೂ ಎಷ್ಟೋ ದೊಡ್ಡ ದೊಡ್ಡ ಹಣವಂತರುಗಳು, ಎಷ್ಟೋ ದೊಡ್ಡ ದೊಡ್ಡ ಸೇವಕರುಗಳಂತಿರೋರು ನನ್ನನ್ನು ತಮ್ಮ ಅಂತ ಅಂದವರು ಯಾರು ನನ್ನ ಸಹಾಯಕ್ಕೆ ನನ್ನ ನೋವುಗಳಲ್ಲಿ ಬಂದಿಲ್ಲ. ಅವತ್ತೆಲ್ಲ ನಾನು ಒಂಟಿಯಾಗಿ ನಿಲ್ಲಲ್ಪಟ್ಟಿದ್ದೀನಿ, ಒಂಟಿಯಾಗಿ ನನಗೆ ಆಲೋಚನೆ ಕೂಡ ಬಂದಿದೆ. ಆದರೆ ಒಂದೊಂದು ಸಾರಿ ನನಗಾಗಿರುವಂಥ ಸಮಸ್ಯೆ ಕೂಡ ಇದೆ. ಪ್ರಾರಂಭದಿಂದ ಇದುವರೆಗೂ ಬಂದಂಥ ಕೆಲವು ಹುಡುಗರುಗಳನ್ನು ನಾನೊಬ್ಬ ತಮ್ಮನ ಥರ ಜೊತೆಗೆ ಹಾಕ್ಕೊಂಡು ಅವನ ಜೊತೆನೇ ನಾನು ಇದ್ದು ಅವ್ರನ್ನೆಲ್ಲ ಬೆಳೆಸೋಕ್ಕೆ ಟ್ರೈ ಮಾಡಿ ಅವ್ರುಗಳನ್ನೆಲ್ಲ ನಾನು ಮಾಡಿದ್ದೀನಿ, ಅನೇಕ ಕಾರ್ಯಗಳನ್ನ ದೇವ್ರ ಕೃಪೆಯಿಂದ ಮಾಡಿದ್ದೀನಿ. ಆದರೆ ಅವ್ರನ್ನೆಲ್ಲ ಬೆಳೆಸಿ ಮೇಲೆ ಬರುವಾಗ ಅವರ ಜೀವಿತಗಳಲ್ಲಿ ಇವತ್ತು ನೀವು ಹೋಗಿ ಕೇಳಿ ನೋಡ್ರಿ, ಅವರ ಒಂದು ಮಾತು ಹೇಳಲಿಕ್ಕೆ ಸಾಧ್ಯ. ಒಂದ್ಸರಿ ಒಬ್ಬರು ನನಗೆ ಹೇಳಿದರು, ನನ್ನ ಜೊತೇಲಿದ್ದವ ಹೇಳಿದ್ರು, ನೀವು ಈ ಥರ ಯಾವಾಗಲೂ ಕೆಳಗಿರೋರ ಥರ ನಡ್ಕೋಬೇಡಿ, ಪಾಸ್ಟ್ರು ಥರ ಇರಿ, ಸ್ವಲ್ಪ ಹಿಂಗೆಲ್ಲ ಬೇಡ್ಕೊಳ್ಳೋದು, ಕಮ್ಯಾಂಡಿಂಗ್ ಆಗಿರಿ. ನಾನು ಲಾಸ್ಟಲ್ಲಿ ಒಂದೇ ಒಂದು ಮಾತು ಹೇಳಿದೆ, ನಾನು ಕಮ್ಯಾಂಡಿಂಗ್ ಆಗಿ ನಿನ್ನ ಜೊತೆ ಇದ್ದಿದ್ರೆ ನೀನಿವತ್ತು ನನ್ನ ಹತ್ರ ಕಲ್ತಿರೋಕ್ಕೆ ಏನು, ನನ್ನ ಜೊತೆ ಇದ್ದವರೇ. ಆದರೆ ದೇವರ ಹತ್ರ ಜ್ಞಾನ ಕೇಳಿದ್ದೀನಿ ನಾನು, ಎಲ್ಲಾದರೂ ಮಿತಿಮೀರಿ ಗೊತ್ತಿಲ್ಲದೆ ದೇವರೇ ನಾನು ನಡ್ಕೊಂಬಿಟ್ನೇನು. ಆದರೆ ಒಂದನ್ನು ಮಾತ್ರ ನಾನು ಪ್ರೀತಿಯಿಂದ ಒಂದನ್ನು ಹೇಳಲಿಕ್ಕೆ ಸಾಧ್ಯ, ನಾನು ಅವರ ಈಕ್ವಲ್ ಆಗಿ ಕೆಲವು ಕಡೆ ಹೋಗಿ ನಿಂತಿದ್ದರಿಂದಲೇ ಅವರು ನನ್ನಂತೆ ಇವತ್ತು ವಾಕ್ಯ ಕೊಡಲಿಕ್ಕೆ ಆಗುವಂತೆ ಆಗಿತ್ತು. ಕಳೆದ ವಾರ ಶಕೀನಾ ಇಲ್ಲಿ ವಾಕ್ಯ ಕೊಟ್ಲು, ನೀವು ಕೇಳಿಸ್ಕೊಂಡ್ರಿ. ಅವಳಂತೆ ಅವಳ ಜೊತೆಯಲ್ಲಿ ರಾತ್ರಿ ಹೊತ್ತು ಕುತ್ಕೊಂಡಿದ್ರಿಂದನೇ ಅವಳು ಇಲ್ಲಿ ಬಂದು ವಾಕ್ಯ ಹೇಳಿದ್ದು. ನಾನೊಬ್ಬ ದೊಡ್ಡ ಪಾಸ್ಟ್ರ್ ಥರ ಅವ್ರ ಮನೆಗಳಲ್ಲಿ ನಾನು ಅವಳಿಗೆ ಹೇಳ್ತಾ ಇದ್ದೆ, ಏನಾದರೂ ನಿನಗೇನಾದರೂ help ಮಾಡಬೇಕಾ? ತನ್ನ ಸ್ವಂತ ಅಣ್ಣನ ಹತ್ರ ಅವಳು ಮನ, ಅವಳಿಗೆ ಅಣ್ಣ ಇಲ್ಲ, ತಮ್ಮ ಇದೆ, ಆದರೂ ಅವಳ ಹತ್ರ ಮನೆ ತೆರೀದಿರೋ ವಿಷಯಗಳನ್ನ ಅವಳು ನನ್ನ ಹತ್ರ ಹೇಳಲಿಕ್ಕೆ ಕಾರಣ ಅವಳು ನನ್ನನ್ನು ಪಾಸ್ಟ್ರಾಗಿ ನೋಡಿದ್ರಿಂದಲ್ಲ, ಅಣ್ಣನಾಗಿ ನೋಡಿದ್ರಿಂದ. ಇವತ್ತು ನಾನು ನಿಮ್ಮ ಹತ್ರ ಪ್ರೀತಿಯಿಂದ ಹೇಳ್ತಿದ್ದೀನಿ, ನಮಗೊಬ್ಬ ದೇವರಿದ್ದಾನೆ, ಆತನು ನಮ್ಮಂತೆ ಆದಂಥ ಅಣ್ಣ. ಅದಕ್ಕೆ ನಮ್ದು ಇವತ್ತು ಬೆಳಗ್ಗೆ ನೀವು ಏನೇ ಹೋರಾಟ ನಿಮಗಿದ್ರು, ನಿಮ್ಮ ನೋವು, ನಿಮ್ಮ ಸಂಕಟ, ನಿಮ್ಮ ಕಣ್ಣೀರನ್ನು ದೇವ್ರಿಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ? ಆತನು ನಮ್ಮಂತೆ ಆದಂಥ ದೇವರು. <laughs> ನಮ್ಮಂತೆ ಕೆಲವು ವ್ಯಕ್ತಿಗಳು ನಮ್ಗೆ ಯಾರೂ ಆಗಲ್ಲ. ರಾಬರ್ಟ್ ಮುರ್ರೆ ಅನ್ನುವಂಥ ಸೇವಕನು ಅವನು ಅವನ ಪುಸ್ತಕದಲ್ಲಿ ಬರೀತಾನೆ, ಹನ್ನೆರಡು ವರ್ಷದ ಹಿಂದೆ ನನ್ನ ಅಣ್ಣನನ್ನು ನಾನು ಕಳ್ಕೊಂಡೆ, ಜೂಜಿನಲ್ಲಿ ಪಾಪಗಳಲ್ಲಿ ಮುಳುಗಿದಂಥ ರಾಬರ್ಟ್ ಮುರ್ರೆ. ನಾನು ಎರಡನೇ ಪುಸ್ತಕ ಬರೆದಿದ್ದೀನಿ, ಪ್ರಜ್ವಲಿಸಿದ ದೀಪ, ನಿಮ್ಮಲ್ಲಿ ಕೆಲವ್ರಿಗೆ ಸಿಕ್ಕಿರ್ಬೋದು. ಆದರೆ ಅವನೇನು ಹೇಳ್ತಾನೆ, ನನ್ನ ಅಣ್ಣ ಸತ್ತೋದ, ಆದರೆ ಅವನು ಸತ್ತ ಮೇಲೆ ನನಗೆ ಅಣ್ಣನಾಗಿ ಯೇಸು ಸ್ವಾಮಿ ಬಂದ. ಅದಾದಮೇಲೆ ಇಪ್ಪತ್ತ ಎಂಟನೇ ವಯಸ್ಸಿನಲ್ಲಿ ಸಾಯೋವರೆಗೂ ದೇವರಿಗಾಗಿ ಬಲವಾದ ಕಾರ್ಯಗಳನ್ನು ಮಾಡುವಾಗಲೂ ರಾಬರ್ಟ್ ಮುರ್ರೆ ಅವನ ಪುಸ್ತಕದಲ್ಲಿ ಬರೀತೇನೆ, ನಾನು ಬಹಳ ಬಲಹೀನನಾಗಿದ್ದೆ, ಅಯ್ಯೋ ನನ್ನ ವೀಕ್ನೆಸ್ಗಳು ನನ್ನನ್ನು ಕಾಡ್ತಾ ಇದೆ, ಆದರೆ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದಾಗ ನನಗೋಸ್ಕರ ಪ್ರಾರ್ಥನೆ ಮಾಡುವಂಥ ಯೇಸು ಸ್ವಾಮಿ ನನ್ನ ಪಕ್ಕದ ರೂಮ್ನಲ್ಲಿ ನನಗೋಸ್ಕರ ಬೇಡ್ತಾ ಇರಬೇಕಾದ್ರೆ ನಾನು ಯಾಕೆ ಹೆದರಬೇಕು? ಆ ಭಕ್ತನು ಹೇಳಲಿಕ್ಕೆ ಕಾರಣ ಏನಂದರೆ, ಅವನ ಸಂಕಟ, ಅವನ ನೋವನ್ನು ಅರ್ಥ ಮಾಡಿಕೊಳ್ಳುವಂಥ ಒಬ್ಬ ದೇವರಿದ್ನು. ನಿಮ್ಗೆ ಅದಕ್ಕೆ ಇವತ್ತು ಬೆಳಗ್ಗೆ ಯಾರಾದರೂ ಭದ್ರತೆ ಇಲ್ಲ, ಭಯ ಇದೆ, ನನಗೆ ನಿರಾಶೆ, ಸಂಕಟ ಅಂತ ಇದ್ದರೆ ಒಂದೇ ಒಂದು ವಾಕ್ಯ ನಿಮ್ಮ ಜೀವಿತವನ್ನು ತಲೆ ಕೆಳಗಾಗಿ ಬದಲಾಯಿಸುತ್ತೆ. ಅದು ಯಾವುದು ಗೊತ್ತಾ? ಯೋಹಾನ ಹದಿನೇಳು ಇಪ್ಪತ್ತ ಮೂರು. ಭಾಳ ಜನಕ್ಕೆ ಈ ವಾಕ್ಯ ಗೊತ್ತಿಲ್ಲ, ಈ ವಾಕ್ಯದ ರಹಸ್ಯ ಕೂಡ ಗೊತ್ತಿಲ್ಲ. ಇದನ್ನು ಕೆಲವರು ನಿಜ ಅಂತ ಕೂಡ ನಂಬದೇ ಇರೋದ್ರಿಂದಲೇ ಅವರಿಗೆ ಸೆಕ್ಯೂರಿಟಿ ಇಲ್ಲ. ಯೋಹಾನ ಹದಿನೇಳು ಇಪ್ಪತ್ತ ಮೂರು ನನಗೆ ತುಂಬ ಇಷ್ಟವಾದಂಥ ಒಂದು ವಾಕ್ಯ. ನಾನು ಅವರಲ್ಲಿಯೂ, ನೋಡ್ರಿ ಹದಿನೇಳು ಇಪ್ಪತ್ತ್ಮೂರು, ನೀನು ನನ್ನಲ್ಲಿಯೂ ಇರಲಾಗಿ ಅವರ ಐಕ್ಯವು ಪೂರ್ಣ ಸಿದ್ಧಿಗೆ ಬರುವುದರಿಂದ ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದಿ ಎಂದು ಎಲ್ಲರೂ ಆ ಪದ ಓದ್ರಿ, ಲಾಸ್ಟ್ ಲೈನು. ನೀನು ನನ್ನನ್ನು ಪ್ರೀತಿಸಿದಂತೆ ಅವರನ್ನು ಪ್ರೀತಿಸಿದ್ದಿ. ಹಾಲೆಲೂಯ. ನಾನು ಈ ವಾಕ್ಯ ಕೆಳಗೇನಾದ್ರೂ ಇದ್ದಿದ್ರೆ ಎದ್ದು ಕುಣಿದು ಖುಷಿಯಾಗಿ ಹೇಳಿರೋನಿ ಹಾಲೆಲೂಯ ಅಂತ. ಯಾಕೆ ಗೊತ್ತಾ? ನೀನು ನನ್ನನ್ನು ಪ್ರೀತಿಸಿದಂತೆ ಯಾರನ್ನ ಪ್ರೀತಿಸಿದ್ದಿ? ಅವರನ್ನ. ಯಾರು ಹೇಳ್ತಾ ಇರೋದು ಈ ಮಾತನ್ನ? ಯೇಸು ಸ್ವಾಮಿ ಯಾರಿಗೆ ಹೇಳ್ತಾ ಇದ್ದಾನೆ? ತಂದೆ ದೇವರಿಗೆ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ? ಯೇಸು ಸ್ವಾಮಿ ಹೇಳ್ತಿದ್ದಾನೆ, ತಂದೆ ದೇವರೇ, ನೀನ್ ನನ್ನನ್ನು ಹೆಂಗ್ ಪ್ರೀತಿಸ್ತಿದೀಯೋ ಅದೇ ರೀತಿ ಸುಜಿತ್ತನ್ನ ನೀನು ಪ್ರೀತಿಸ್ತಿದ್ದೀಯ. ಗೊತ್ತಾಯ್ತಾ ನಿಮಗೆ ರಹಸ್ಯ ಇದು? ಹಾಂ ನೋಡು, ಅವಳೊಬ್ಬಳೇ ಆಮೇಲೆ ಹೇಳಿದ್ದು, ಅದಕ್ಕೆ ನಿನ್ನ ಹೆಸರು ಹೇಳ್ತೀನಿ. ಯೇಸು ಸ್ವಾಮಿ ಹೇಳ್ತಿದ್ದಾನೆ, ತಂದೆ ನನ್ನನ್ನು ಹೇಗೆ ಪ್ರೀತಿಸಿದ್ನೋ ಅದೇ ರೀತಿ ಜ್ಯೋತಿನ ದೇವರು ಪ್ರೀತಿಸಿದ. ಇದು ನಿಮ್ಗೆ ಎಷ್ಟು ಜನಕ್ಕೆ ಬೆಳಕು ಟ್ಯೂಬ್ಲೈಟ್ ಉರಿತೋ ಗೊತ್ತಿಲ್ಲ. ದೇವರು, ತಂದೆಯಾದ ದೇವರು ಯೇಸು ಸ್ವಾಮಿನ ಹೇಗೆ ಪ್ರೀತಿಸ್ತಾ ಇದ್ದಾನೋ ಅದೇ ರೀತಿ ನಿಮ್ಮನ್ನ ನನ್ನ ಪ್ರೀತಿಸ್ತಾ ಇದ್ದಾನೆ. ಹೇಗೆ ಯೇಸು ಸ್ವಾಮಿ ಬೆಟ್ಟದ ಮೇಲೆ ಹೋದಾಗ ಇಗೋ ನನ್ನ ಪ್ರಿಯ ಮಗನು ಅಂತ ಹೇಳಿದ್ನು, ಹೇಗೆ ತಂದೆಯಾದ ದೇವರು ಯೇಸು ಸ್ವಾಮಿಯ ಶೋಧನೆಗಳಿಗೆ ಗೆತ್ಸೆಮನೆ ತೋಟದಲ್ಲಿ ಬಂದಾಗ ದೇವದೂತನ ಕಳುಹಿಸಿದ್ನು, ಹೇಗೆ ತಂದೆಯಾದ ದೇವರು ಯೇಸು ಸ್ವಾಮಿಯ ಸೇವೆಗಳಲ್ಲಿ ಪ್ರತಿಯೊಂದು ಸ್ಥಳದಲ್ಲೂ ಒಂಟಿಗನಾಗಿ ಬಿಡದೆ ಕಾಪಾಡಿದ್ನೋ ಅದೇ ರೀತಿಯಲ್ಲಿ ನನ್ನನ್ನು ಪ್ರೀತಿಸ್ತಿದ್ದಾನೆ ಅಂದರೆ ನನಗೆಷ್ಟು ಧೈರ್ಯ ಬರುತ್ತೆ. ಇದು ನೀವು ಅನೇಕರು ಯೋಚನೆ ಮಾಡಬೇಕು. ಇವತ್ತು ಅನೇಕರಿಗೆ ಯಾಕೆ ಅವರು ಸಣ್ಣ ವಯಸ್ಸಿನಲ್ಲಿ ಬೆಳೆದಂಥ ಸೈಕಾಲಜಿಕಲ್ ಪ್ರಾಬ್ಲಮ್ಮು, ಯಾರೂ ನನ್ನ ಪ್ರೀತಿಸ್ತಾ ಇಲ್ಲ, ನನಗೆ ಯಾರೂ ಇಲ್ಲ, ನನಗೆ ಅಂತ ಯಾರಿದ್ದಾರೆ, ಈ ಪರಿತಾಪದ ಕತೆನ ಹತ್ತು ಹನ್ನೆರಡು ವರ್ಷ ಹೇಳ್ದವನು ನಾನು. ನನಗೆ ಅವಾಗ ಈ ವಾಕ್ಯದ ಬೆಳಕು ಗೊತ್ತಿರಲಿಲ್ಲ. ಯಾವಾಗ ಈ ವಾಕ್ಯದ ಬೆಳಕು ಕೆಲವೊಂದು ಪುಸ್ತಕಗಳು ನನ್ನ ಲೈಫ್ನಲ್ಲಿ ಗೊತ್ತಾಯಿತು, ಅವಾಗ ಗೊತ್ತಾಯಿತು ಈ ಪರಿತಾಪದ ಕತೆ ನಾನು ಹೇಳಿ ಹೇಳೋ ಅಗತ್ಯನೇ ಇಲ್ಲ. ನನಗಾಗಿ ಯಾರಿದ್ದಾರೆ? ದೇವರಿದ್ದಾನೆ. ನನ್ನನ್ನು ಆತನು ದೇವರು ಹೇಗೆ ಯೇಸುವನ್ನು ಪ್ರೀತಿಸ್ತಾನೋ ಅದೇ ರೀತಿ ನನ್ನನ್ನು ಪ್ರೀತಿಸ್ತಿದ್ದಾನೆ. ಹೇಗೆ ಆ ಪಾಸ್ಟ್ರಿಗೆ ದೇವರು ಉಪಕಾರಗಳನ್ನು ಮಾಡ್ತಿದ್ದಾನೋ ನನಗೂ ಅದನ್ನು ಮಾಡೇ ಮಾಡ್ತಾನೆ, ನನಗೂ ಅದನ್ನು ಮಾಡೇ ಮಾಡ್ತಾನೆ. ಅದಕ್ಕೆ ಆ ಪಾಸ್ಟ್ರುಗಳೆಲ್ಲ ನನ್ನ ಹತ್ರ ಬಂದು ಒಂದೊಂದ್ಸರಿ ಹಳ್ಳಿ ಕಷ್ಟ ಸೇವೆ ಹಂಗೆ ಹಿಂಗೆ ಅಂದರೆ ಒಂದೇ ಮಾತು ಹೇಳ್ತೀನಿ, brother ದೇವರು ಒದಗಿಸ್ತಾ ಇದ್ದಾನೆ. ಕಳೆದ ಸಾರಿನೂ ಯಾರೋ ಒಬ್ರು ಬಂದು ಹೇಳಿದ್ರು, ನಿಮ್ಮ ಸಭೆ ಮಕ್ಕಳು ಪಾಪ ಶೆಡ್ಡು. ಏನು ಹೇಳಿದೆ ಏನು ಹೇಳಿದೆ ಅವ್ರು ಬಂದವ್ರಿಗೆ? ಒಂದೂವರೆ ಎಕರೆ ಇದೆ ಅಂದೆ. ಯಾರಿಗೆ? ಏನು ಹಂಗೆ ನೋಡ್ತಿದ್ದೀರಾ? ಹ್ಞೂ, ಒಂದೂವರೆ ಎಕರೆ ಐತೆ ಅವ್ರಿಗೆ, ಶೆಡ್ಡಲ್ಲಿರೋರಿಗೆ. ನಿಮ್ಗೆ ಯಾರಿಗಾದ್ರೂ ಐತಾ? ಆಪ್ ಸೈಟು ಇಲ್ಲ. ಯಾಕೆ? ದೇವರು ಯಾರನ್ನು ಯಾವ ರೀತಿ ನೋಡ್ತಿದ್ದಾನೋ ಆ ರೀತಿ ನೋಡೋದನ್ನ ನಾವು ಕಲಿಬೇಕು. ಅದೆಲ್ಲ ನಾವು ಮಾಡೋದು. ಅಯ್ಯೋ ಏನು ಇಲ್ಲ, ನೋ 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 ನೋ. ಆ ಪಾಸ್ಟ್ರಿಗೆ ನಾನು ಅದೇ ಮಾತು ಹೇಳಿದೆ, ಅವರೆಲ್ಲರೂ ಚೆನ್ನಾಗಿರೋರೆ. ನಾನು ಹೇಳಿದ್ನಲ್ಲ ಹಂದಿ ಜೋಗಿ ಸಮುದಾಯ ಅಂತ ಹೇಳಿ ಹೋದ್ವಾರ ವಾಕ್ಯ ಕೊಡಲಿಕ್ಕೆ ಮುನ್ನೂರು ನಾನ್ನೂರು ಜನ. ನಾನು ಕೇಳಿದೆ, ಎಷ್ಟು ಜನ ಸಂಬಳ ತಗೋತೀರಾ ಅಂದೆ. ಆಮೇಲೆ ಹೇಳಿದ್ರು, ಅವ್ರು ಯಾರು ಸಂಬಳನೇ ತಗೊಳಲ್ವಂತೆ, ಎಲ್ಲ ವ್ಯಾಪಾರ ಮಾಡಿ ಕಾರಲ್ಲೆಲ್ಲ ಬಂದವ್ರೆ, ನಾನು ಟ್ರೈನಲ್ಲಿ ಹೋಗಿದ್ದೀನಿ. ನೀವು ಹೇಳ್ತಿದ್ದೀರಾ ಸಮುದಾಯ ಅವರೆಲ್ಲ ಯೇಸು ಸ್ವಾಮಿಯಲ್ಲಿ ನಂಬಿ ಬಂದ್ಮೇಲೆ ಕೆಲವರು ಶ್ರೀಮಂತರಾಗಿದ್ದಾರೆ, ಕೆಲವರು ದೇವರಲ್ಲಿ ಚೆನ್ನಾಗಾಗಿದ್ದಾರೆ, ಕೆಲವರು ಅವ್ರ ಮನೆ ಶೀಟ್ಗಳು ಹೋಗಿ ದೊಡ್ಡ ದೊಡ್ಡ ಮನೆಗಳಲ್ಲಿ ಬಲ್ ಬದುಕ್ತಿದ್ದಾರೆ. ಯಾಕೆ ಆ ಭದ್ರತೆ ಅವರಿಗೆ ಸಿಗುತ್ತೆ ಅಂದರೆ, ಇವತ್ತು ಬೆಳಗ್ಗೆ ನೀವು ಯಾರಾದರೂ ಪ್ರೀತಿಯಿಂದ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ನಿಮ್ಮ ಮೈಂಡಲ್ಲಿ ಇನ್ಸೆಕ್ಯೂರಿಟಿ, ಈ ಬಲಹೀನತೆ ಆದಂಥ ಸೈಕಾಲಜಿಕಲ್ ಪ್ರಾಬ್ಲಮ್, ಸಣ್ಣವರಾಗಿ ನಾನು ಅಪ್ಪ ಇಲ್ಲದೆ ಬೆಳೆದೆ, ನನ್ನ ಅಮ್ಮ ಇಲ್ಲ, ಈ ಪರಿತಾಪದ ಕತೆಗಳನ್ನು ನೀವು ಬಿಟ್ಬಿಡ್ಬೇಕು. ಯಾಕೆ ಬಿಡ್ತೀರಾ ಗೊತ್ತಾ? ಯಾವಾಗ ಬಿಡ್ತೀರಾ ಗೊತ್ತಾ? ಈ ವಾಕ್ಯದಲ್ಲಿರುವ ದೇವರು ಯಾರು ಅಂತ ಗೊತ್ತಾಗ್ಬೇಕು ನೀನು. ಯೇಸುವನ್ನ ಆತನ ಹೇಗೆ ಪ್ರೀತಿ ಮಾಡ್ತಾನೋ ನನ್ನನ್ನು ಹಾಗೆ ಪ್ರೀತಿ ಮಾಡ್ತಾನೆ. ಈ ಅಂಡರ್ಸ್ಟ್ಯಾಂಡಿಂಗ್ ನಿಮಗೆ ಬಂದ್ಬಿಟ್ರೆ ನಿಮ್ಮನ್ನು ಯಾರು ಕೆಳಗೆಣಿಸಿದ್ರು ನಿಮಗೇನು ಅನ್ಸಲ್ಲ. ನೀವು ಯಾರು ಅನ್ನೋ ಭದ್ರತೆ ನಿಮಗೆ ಬಂದ್ಬಿಡುತ್ತೆ. ಹಾಗಂತ ಅಹಂಕಾರ ಅಲ್ಲ ಬರಬೇಕಾಗಿರೋದು, ಭದ್ರತೆ ಬರಬೇಕು. ಇವತ್ತು ಭದ್ರತೆ ಇಲ್ಲದೆ ಇರೋದ್ರಿಂದಲೇ ಹೆಣ್ಮಕ್ಳುಗಳು ಯಾಕೆ ಅವ್ರ ಅಪ್ಪ ಅಮ್ಮನ ಹತ್ರ ಪ್ರೀತಿ ತೋರ್ಸೋಕ್ಕಾಗ್ತಾ ಇಲ್ಲ, ಬೇರೆ ಒಬ್ಬ ಹುಡುಗನ ಹತ್ರ ಅವ್ರು ಹೋಗಿ ಪ್ರೀತಿ ತೋರಿಸ್ತಾ ಇದ್ದಾರೆ ಗೊತ್ತಾ? ಅವರಪ್ಪ ಆ ಮಕ್ಕಳನ್ನು ತಪ್ಕೊಂಡಿಲ್ಲ. ಆ ಮಕ್ಕಳನ್ನು ಬೆಳೆಸುವಾಗ ನಾನು ಯಾವಾಗಲೂ ಹೇಳಿದ್ದೀನಿ, I love you. ನನ್ನ ಮಗನಿಗೆ ಹೇಳ್ತೀನಿ, ನೀವು ಭದ್ರತೆಯನ್ನು ನಿಮ್ಮ ಮಕ್ಕಳಿಗೆ ಹೇಳಬೇಕು, ಮುತ್ತು ಕೊಟ್ಟು ಮಲಗಕ್ಕೆ ಬಿಡ್ಬೇಕು ಅವ್ರನ್ನ ರಾತ್ರಿ ಹೊತ್ತು ಒಂದೊಂದು ಸರಿ. ಯಾಕೆ ಭದ್ರತೆಯನ್ನು ಕ್ರಿಯೇಟ್ ಮಾಡ್ಬೇಕು ಮಕ್ಕಳಿಗೆ ಸೈಕಾಲಜಿಕಲಿ. ನೀವು ಯಾರಾದರೂ ತಂದೆ ತಾಯಿ ಇಲ್ಲದೆ ಬೆಳೆದಿದ್ರೆ ನಿಮಗೆ ಪ್ರೀತಿಯಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ, ಇದನ್ನು ನಿಮ್ಮ ಮಕ್ಕಳಿಗೆ ಮಾಡ್ರಿ. ಅವ್ನು ಮಲಗಿರುವಾಗ ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡ್ರಿ, ಅವನಿಗೆ ಕಾನ್ಫಿಡೆನ್ಸ್ ಕೊಡ್ರಿ, ಓದ್ತೀಯ ನೀನು, ಚೆನ್ನಾಗಾಗ್ತೀಯ ಮಗ. ನಾನು ಹೇಳ್ತೀನಿ, ನೀವು ಒಂದು ಮಾತು ಅವನ ಜೀವನನೇ ಬದಲಾಯಿಸ್ಬಿಡುತ್ತೆ. ಯಾಕಂದರೆ ನನಗೆ ಅವತ್ತು ಹೇಳಕ್ಕೆ ಯಾರೂ ಇರಲಿಲ್ಲ, ನನಗೆ ಯಾರೂ ಇರಲಿಲ್ಲ, ಪಾಪ ನಮ್ಮಮ್ಮನಿಗೆ ಹೇಳೋಕ್ಕಾಗ್ತಿರಲಿಲ್ಲ. ಆದರೆ ಈ ವಾಕ್ಯ ನನಗೆ ಹೇಳ್ತು. ಹದಿನಾರನೇ ವಯಸ್ಸಿನಿಂದ ಜನರು ನನಗೇನೇ ಹೇಳಿ, ಇದು ನನ್ನ ಬಗ್ಗೆ ಏನು ಹೇಳುತ್ತೆ, <laughs> ಇದನ್ನು ನೀವು ಅರ್ಥ ಮಾಡ್ಕೊಂಡು ಓದ್ಲಿಕ್ಕೆ ಆರಂಭಿಸ್ರಿ. ನಾನು ಹೇಳ್ತೀನಿ, ನಿಮ್ಮ ಥಿಂಕಿಂಗ್ ಬದಲಾಗ್ಬಿಡುತ್ತೆ. ಈ ಅರ್ಥವನ್ನ ಯೇಸು ಸ್ವಾಮಿ ಹೇಳ್ಕೊಡ್ತಾ ಇದ್ನು. ಏನಂತ ಹೇಳ್ತಾ ಇದ್ದಾನೆ? ಅದಕ್ಕೆ ಈ ವಾರದಲ್ಲಿ ಒಬ್ಬ ಪಾಸ್ಟರ್ ಹೇಳ್ತಾ ಇದ್ರು, ನನಗೆ ಐದು ಮಕ್ಕಳಿದ್ದಾರೆ, ಐದು ಮಕ್ಕಳಿಗೂ ದೊಡ್ಡವನಿಗೆ ಏನು ಕೊಟ್ಟನೋ ಸಣ್ಣವನಿಗೂ ಅದೇ ಕೊಟ್ಟೆ. ಪಕ್ಷಪಾತ ಮಾಡಿದ್ರೆ ಹಂಗೆ ಹೇಳಕ್ಕಾಗುತ್ತಾ? What I gave to the young elder brother, I gave to my younger brother son also. ಧೈರ್ಯವಾಗಿ ಹೇಳ್ತಾ ಇದ್ರು. ನಾನು ಹಂಗೆ ಅನ್ಕೊಂಡೆ, ಹೌದು ದೇವ್ರೆ, ನಿರ್ದೋಷ ಏನು ಮಾಡ್ತೀನೋ ನೀವೀಗೂ ಮಾಡ್ಬೇಕು, ನಾನು ಅಷ್ಟೇ, ಇಬ್ರಿಗೂ ಸಮ. ಯಾಕಂದರೆ ತಂದೆಯಾದ ದೇವರು ಕೂಡ ಸಮವಾಗಿದ್ದಾನೆ. ಯೇಸುಗೇನು ಮಾಡಿದ್ನೋ ನಮಗೂ ಅದನ್ನು ಮಾಡ್ತಾನೆ. ಯೇಸುವನ್ನ ಹೇಗೆ ಆತನು ಜೀವಿತದಲ್ಲಿ ಆತನು, ಅದಕ್ಕೆ ನೀವು ಅರ್ಥ ಮಾಡೋ ಹದಿನೇಳನೇ ಅಧ್ಯಾಯ ಇಪ್ಪತ್ತ ಆರನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಎಂಥ ಪ್ರೇಯರ್ ಮಾಡಿದ್ರು ನೋಡ್ರಿ. ನಾನು ಅವರಿಗೆ ನಿನ್ನ ಹೆಸರನ್ನ, ನಿಮ್ಮ ಅಣ್ಣ ನಿಮಗೆ ಪ್ರೇಯರ್ ಮಾಡಿದ್ದು. ಹಾಲೆಲೂಯಾ. ನೋಡ್ರಿ, ಇದು ಅಲ್ಲೆಲ್ಲೂ ಹೇಳೋ ಸಮಯ. ನಿಮ್ಮ ಅಣ್ಣ ನಿಮಗೆ ಪ್ರೇಯರ್ ಮಾಡಿದ್ದು. ಏನ ಅಣ್ಣ ಪ್ರೇಯರ್ ಮಾಡಿದ್ದು? ಇಪ್ಪತ್ತಾರನೇ ವಾಕ್ಯ, ನಾನು ಅವರಿಗೆ ನಿನ್ನ ಹೆಸರನ್ನ ತಿಳಿಸಿದ್ದೇನೆ, ಇನ್ನೂ ತಿಳಿಸುವೆನು, ನೀನು ನನ್ನ ಮೇಲೆ ಇಟ್ಟಂತ ಪ್ರೀತಿಯು ಅವರಲ್ಲಿ ಇರಬೇಕೆಂದು ನಾನು ಅವರಲ್ಲಿ ಇರಬೇಕೆಂದು ಪ್ರಾರ್ಥಿಸುತ್ತೇನೆ. ನಿಮಗೆ ಗೊತ್ತಾ, ಯೇಸು ಸ್ವಾಮಿ ನಿಮ್ಮ ಜೊತೆ ಇರಬೇಕು ಅಂತ ಪ್ರೇಯರ್ ಮಾಡಿದ್ದಾರೆ. ಇದು ನಿಮ್ಗೆ ಅರ್ಥ ಆಗಿದೆಯಾ? ಯೇಸು ಸ್ವಾಮಿ ಏನು ಪ್ರೇಯರ್ ಮಾಡಿದ್ದಾನೆ? ನಾನು ಅವರಲ್ಲಿ ಇರಬೇಕು. ನೀವು ಪ್ರೇಯರ್ ಮಾಡಿದ್ದೀರಾ, ದೇವರೇ ನಾನು ನಿನ್ನ ಜೊತೆ ಇರ್ಬೇಕಂತ? ಯೇಸು ಸ್ವಾಮಿ ಪ್ರೇಯರ್ ಮಾಡಿಬಿಟ್ನು ಅವತ್ತೇ, ನಾನು ಅವರಲ್ಲಿ ಇರಬೇಕು.
ಅದು ಯೇಸು ಸ್ವಾಮಿ ಪ್ರಾರ್ಥನೆ ಆಗಿದ್ರೆ ಇವತ್ತು ನಾವು ನೀವು ಕೂಡ ಅದನ್ನು ಬಿಟ್ಕೊಡ್ಬೇಕು. ಯಾಕಂದರೆ ನಮ್ಮಂತೆ ಅರ್ಥ ಮಾಡಿಕೊಳ್ಳುವಂಥ ಒಬ್ಬ ಸಹೋದರ ಯೇಸು ಸ್ವಾಮಿ. ಲೂಕನ್ ಬರೆದ ಸುವಾರ್ತೆ ಎಂಟು ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ಯೇಸು ಸ್ವಾಮಿ ಹತ್ರ ಅದಕ್ಕೆ ಬಂದು ಒಬ್ರು ಬಂದು ಕೇಳ್ತಾರೆ, ಯೇಸು ಸ್ವಾಮಿ ಹತ್ರ ಬಂದು ಕೇಳ್ತಾರೆ. ಎಂಟು ಹತ್ತೊಂಬತ್ತು ಇಪ್ಪತ್ತ ಒಂದು, ಆತನ ತಾಯಿಯು ಎಂಟು ಹತ್ತೊಂಬತ್ತು ಇಪ್ಪತ್ತೊಂದು ತಮ್ಮಂದಿರು ಆತನಿದ್ದಲ್ಲಿಗೆ ಬಂದು ಜನರ ಗುಂಪಿನ ನಿಮಿತ್ತ ಆತನ ಬಳಿಗೆ ಸೇರಲಾರದೇ ಇದ್ದರು. ಜನರು ಆತನಿಗೆ, ನಿನ್ನ ತಾಯಿ ನಿನ್ನ ತಮ್ಮಂದರು ನಿನ್ನನ್ನು ಕಾಣಬೇಕೆಂದು ಹೊರಗೆ ನಿಂತಿರ್ತಾರೆ. ಯೇಸು ಸ್ವಾಮಿ ಹತ್ರ ಬಂದು ಹೇಳ್ತಾ ಇದ್ದಾರೆ ಅವರು, ಏನಂತ? ನಿನ್ನ ತಾಯಿ ನಿನ್ನ ತಮ್ಮಂದ್ರೆಲ್ಲ ನೀನು ನೋಡಬೇಕು ಅಂತ ಕಾಯ್ತಿದ್ದಾರೆ ಯೇಸು ಸ್ವಾಮಿ. ಯೇಸು ಸ್ವಾಮಿ ಏನು ಹೇಳ್ಬಿಟ್ರು ನೋಡಿ ಎಂದು ಹೇಳಿದಾಗ ಆತನು ಅವರಿಗೆ, ಯಾರು ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುತ್ತಾರೋ ಅವರೇ ನನಗೇನಾಗಿದ್ದಾನೆ, ತಾಯಿಯು ಸಹೋದರರು ಆಗಬೇಕು. ಹಾಲೆಲೂಯಾ. ಯೇಸು ಸ್ವಾಮಿ ಅವ್ರ ಜೊತೆ ಹುಟ್ಟಿದಂಥ ಬ್ರದರ್ಸ್ನ ತಮ್ಮ ಅಂತ ಹೇಳಲಿಲ್ಲ. ಅವ್ರ ಜೊತೆಯಲ್ಲಿ ಆಟ ಆಡ್ಕೊಂಡು ಬೆಳೆದಂಥ ಅಣ್ಣ ತಮ್ಮಂದ್ರನ್ನ ಯೇಸು ಸಾರಿ ತಮ್ಮಂದ್ರನ್ನ ತಂಗಿಯರನ್ನ ಯೇಸು ಸ್ವಾಮಿ ಹೇಳಲಿಲ್ಲ. ಏನಂತ ಹೇಳ್ತಿದ್ದಾನೆ? ನನ್ನ ಮಾತನ್ನ ಕೇಳಿ ಯಾರು ನಡೆಸ್ತಾರೋ ಅವರೇ ನನ್ನ ತಮ್ಮ. ಈ ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಬರಬೇಕು. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು, ಜೀವಿತದಲ್ಲಿ ಯಾರು ನನ್ನನ್ನು ನಿರಾಕರಿಸಿದ್ರು ನಾನು ಹೆದರಬೇಕಾಗಿಲ್ಲ. ಯಾವ ಸೇವಕರುಗಳು ವಿಶ್ವಾಸಿಗಳು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಸುಳ್ಳು ಹಬ್ಬಿಸಿ ಏನೆಲ್ಲ ಮಾಡಿದ್ರು ಕೂಡ ನಾನು ಒಂಚೂರು ಕೂಡ ಅಲ್ಲಾಡಬಾರ್ದು. ಯಾಕೆ ಅಲ್ಲಾಡಬಾರ್ದು ಗೊತ್ತಾ? ನಾನು ವಾಕ್ಯದಂತೆ ಅನುಸರಿಸಿ ನಡೆದ್ರೆ ಯೇಸು ಸ್ವಾಮಿ ನನಗೆ ಅಣ್ಣ, ನಾನು ಯೇಸು ಸ್ವಾಮಿಗೆ ತಮ್ಮನಾಗಿರ್ತೀನಿ. ಯಾವಾಗ ವಾಕ್ಯ ಕೈಗೊಂಡು ನಡೆಯೋದಿಲ್ವೋ ಅವಾಗ ನನಗೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಯಾವಾಗಂದರೆ ನನಗಾಗಿ ಯಾರೂ ಇಲ್ಲ ಇಲ್ಲ. ಇವತ್ತು ಬೆಳಗ್ಗೆ ನಾವು ಹೆದರಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ನಮ್ಮಂತೆ ಇರುವಂಥ ಒಬ್ಬ ದೇವ್ ಒಬ್ಬ ದೇವರು, ನಮ್ಮ ನೋವುಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಒಬ್ಬ ದೇವರು. ನೋಡ್ರಿ, ಅದೇ ಇಬ್ರಿಯ ಎರಡು ಹದಿನೆಂಟನೇ ವಾಕ್ಯದಲ್ಲಿ ನೀವು ನೋಡೋದಾದರೆ, ವಾಪಸ್ ನೀವು ಬನ್ರಿ, ಇಬ್ರಿಯ ಎರಡು ಹದಿನೆಂಟು, ಎಂಥ ಅದ್ಭುತವಾದಂಥ ಮಾತುಗಳು ಯೇಸು ಸ್ವಾಮಿ ಹೇಳಿದ್ನು. ಆತನು ನಮ್ಮನ್ನು ಬಿಡಿಸಲು ಬಂದ ಸಹೋದರ, ಆತನು ನಮ್ಮನ್ನು ನಿಜವಾಗಲೂ ನಮ್ಮಂತೆ ಆದಂಥ ಒಬ್ಬ ಸಹೋದರ. ಮೂರನೇದಾಗಿ ನೀವು ನೋಡ್ರಿ ಏನು ಹೇಳ್ತಾ ಇದೆ ಹದಿನೆಂಟನೇ ವಾಕ್ಯ, ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಏನಾಗಿದ್ದಾನಂತೆ? ಸಹಾಯ ಮಾಡುವುದಕ್ಕೆ ಏನಾಗಿದ್ದಾನೆ? ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಈ ವಾಕ್ಯ ಇವತ್ತು ನಿಮಗೆ ಭಾಳ ಭಾಳ ಆದರಣೆ ಉಂಟು ಮಾಡಬೇಕು. ನೀವು ಯಾರಾದರೂ ಇವತ್ತು ಬೆಳಗ್ಗೆ ಶೋಧನೆಯಲ್ಲಿ ಆದೋಗ್ತಾ ಇದ್ದೀರಾ? ಪಾಸ್ಟ್ರೇ ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಪಾಸ್ಟ್ರೇ, ಇದೊಂದು ವೇದನೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಇದೊಂದು ಪಾಪದ ಶೋಧನೆ, ಯಾವುದೇ ನೀವು ತೊಗೊಂಬಂದು ಹೇಳ್ರಿ, ದೇವರೇ ಇದು ನನ್ನಿಂದ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಆದರೆ ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಶೋಧಿಸಲ್ಪಟ್ಟ ಬಾಧೆಯನ್ನು ಆತನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಏನು ಮಾಡುವವನೇ?
ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ, ಹಾಲೆಲೂಯ. ಇವತ್ತು ನಾನು ಸೇವರ ವಾಕ್ಯವನ್ನು ಹೇಳ್ತಿದ್ದೇನೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಿಮಗಿಂತ ಶ್ರೇಷ್ಠನು ಅನ್ನೋ ಅರಿವಲ್ಲ, ನಿಮಗಿಂತಲೂ ಹೆಚ್ಚಾಗಿ ಶೋಧನೆಗಳಲ್ಲಿ ನಾನು ಹಾದು ಹೋಗಿದ್ರಿಂದಲೇ ಅವುಗಳಿಂದ ದೇವರ ಹತ್ರ ಆತ್ಕೊಂಡು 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 ಈಗಲೂ ಪ್ರಸಂಗ ಮಾಡುವಾಗಲೂ ಮಧ್ಯ ಮಧ್ಯದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಏನಂದರೆ, ದೇವರೇ ಈ ವಾಕ್ಯ ಈ ಜನರಿಗೆ ಇವತ್ತು ಅರ್ಥ ಆಗುತ್ತಾ? ಯಾಕಂದ್ರೆ ಆ ಸಹಾಯವನ್ನು ನಾನು ದೇವರ ಹತ್ರ ಕೇಳೋದ್ರಿಂದ ಮಾತ್ರನೇ ಬೇರೆಯವರಿಗೆ ನಾನು ಸಹಾಯ ಮಾಡ್ಲಿಕ್ಕಾಗೋದೇ ವಿನ ನಾನು ನಿಮಗಿಂತ ಸೂಪರ್ ಮ್ಯಾನ್ ಆಗಿರೋದ್ರಿಂದ ಅಲ್ಲ, ನಿಮಗಿಂತ ದೊಡ್ಡ ಹೆಚ್ಚು ಪ್ರಾರ್ಥನೆ ಮಾಡಿ ಬೈಬಲ್ನೆಲ್ಲ ಜಾಸ್ತಿ ಓದ್ತಾ ಇರೋದ್ರಿಂದ ಅಲ್ಲ ಅಂತ ನಾನು ಯಾಕೆ ಒಂದನ್ನು ತಾಳ್ಮೆಯಿಂದ ಹೇಳಬಲ್ಲೆ ಅಂದರೆ, ನಿಮಗಿಂತಲೂ ಹೆಚ್ಚಾಗಿ ಶೋಧನೆಗಳಲ್ಲಿ ನಾನು ಹಾದು ಹೋಗ್ತೇನೆ, ನಿಮಗಿಂತಲೂ ಹೆಚ್ಚಾಗಿ ನನ್ನೊಳಗೂ ಅನೇಕ ಕಷ್ಟಗಳು ಬರ್ತದೆ. ಆದರೆ ಒಂದು ನನಗೊಂದು ಅರ್ಥ ಆಗುತ್ತೆ ಈ ವಾಕ್ಯದಲ್ಲಿ, ದೇವರು ಹೇಳ್ತಾ ಇದ್ದಾನೆ ಶೋಧನೆಗೊಳಗಾದವರಿಗೆ ಸಹಾಯ ಮಾಡೋದಕ್ಕೆ. ಒಂದ್ಸರಿ ಒಬ್ಬ ಹುಡುಗ ಬಂದ ನನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ ಅವನ ಜೀವನದ ಎಲ್ಲ ಕಾರ್ಯನ ಬಚ್ ಬಿಚ್ಚಿಟ್ಟ. ಅದನ್ನ ನಾನು ಇವತ್ತು ನಿಮಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಘೋರವಾದಂಥ ಜೀವಿತ. ಆದರೆ ಅವನು ಅಷ್ಟೊತ್ತು ಹೇಳಲಿಕ್ಕೆ ಕಾರಣ ಏನು ಗೊತ್ತಾ? ಅವನು ಮೊದಲನೇದಾಗಿ ನನ್ನ ಹತ್ರ ಮಾತಾಡೋಕ್ಕೆ ಬಂದಾಗಲೇ, ನಿಂಗೆ ಗೊತ್ತಾ ನನ್ನ ಲೈಫ್ನಲ್ಲಿ ಈ ಥರ ಎಲ್ಲ ನಡೆದಿತ್ತು ಅಂತ ಅಂದೆ. ಅವನು ಮಾಯಿ ಬಿಡೋಕ್ಕೆ ಮುಂಚೆ ನನ್ನ ಲೈಫ್ನಲ್ಲಿ ಇದೆಲ್ಲ ಆಗಿತ್ತು ಅಂದೆ. ತಕ್ಷಣವೇ ಅವನು ನನ್ನ ಹತ್ರ ಎಲ್ಲನೂ ಹೇಳ್ಬಿಟ್ಟ. ನೀವು ಯೋಚನೆ ಮಾಡಿ ನೋಡ್ರಿ, ಅವನು ಹೇಗೆ ನನ್ನ ನಂಬಿ ತರ್ದ, ಹೇಗೆ ನನ್ನ ನಂಬಿ ಅವನ ಕತೆ ಹೇಳ್ದ. ನಾನು ನಿನ್ನ ಹಾಗೆ ಶೋಧನೆಗಳಲ್ಲಿ ಆದೋದೆ ಮಗ, ನನಗೂ ಈ ರೀತಿ ಕಷ್ಟಗಳಿದೆ, ನಿಮಗೆ ಹೇಳ್ತಾ ಇದ್ದೀನಿ ಇವತ್ತು ಯೇಸು ಸ್ವಾಮಿಯೇ. ಅದಕ್ಕೆ ಮೂರನೇದಾಗಿ ಹೇಳ್ತಾ ಇದ್ದೀನಿ, ಆತನು ನಮಗೆ ಸಹಾಯ ಮಾಡುವ ಸಹೋದರ. ಇವತ್ತು ಬೆಳಗ್ಗೆ ನಿಮ್ಗೆ ಯಾರಿಗಾದರೂ ಕಣ್ಣಿನ ಇಚ್ಛೆಗಳು, ಶರೀರದ ಭಾವಗಳು, ಪಾಪಗಳು ಇದ್ದರೆ ಕೂಡ ನಾನು ನಿಮ್ಮ ಹತ್ರ ಎಂಕರೇಜ್ ಮಾಡ್ತಾ ಇದ್ದೀನಿ, ನೀವು ಆ ಸಹಾಯ ಮಾಡೋ ದೇವರ ಹತ್ರ ಬರಬೇಕು. ಅದಕ್ಕೆ ನಾನು ಯಾವಾಗಲೂ ಯೂತ್ಸ್ಗಳಿಗೆ ಹೇಳ್ತೀನಿ, ಪಾಪದಲ್ಲಿ ಮುಳುಗಿರೋ ಒಬ್ಬೊಬ್ರಿಗೆ ಹೇಳ್ತೀನಿ, ದೇವರ ಹತ್ರ ಆದರೆ ಓಡ್ಬಾ, ಓಡಿ ಬರಕ್ಕಾಗ್ಲಿಲ್ಲ ಅಂದ್ರೆ ನಡ್ಕಂಬ, ನಡ್ಕೊಂಡ್ ಬರಕ್ಕಾಗ್ಲಿಲ್ಲ ಅಂದ್ರೆ ತೆವಳ್ಕೊಂಡ್ ಬಾ, ಬಾದ್ರೆ ದೇವರ ಹತ್ರ ಬಂದ್ಬಿಡ್ಬೇಕು ನೀನು. ಓಡಕ್ಕಾಗ್ಲಿಲ್ಲ ಅಂದ್ರೆ ನಡ್ಕೊಂಬ, ನಡ್ಕೊಳಕ್ ಬರ್ಲಿಕ್ಕಾಗ್ಲಿಲ್ಲ ಅಂದ್ರೆ ತೆವಳ್ಕೊಂಡ್ ಬಾ, ಆದ್ರೆ ದೇವರ ಹತ್ರ ಮಾತ್ರ ಬರದೇ ಇರಬೇಡ. ಏನೇ ತಪ್ಪು ಮಾಡಿದ್ರು ಕೂಡ. ಇದನ್ನ ಸಾಯೋವರೆಗೂ ನಾನು ಹೇಳಿದ ಮಾತನ್ನ ಜ್ಞಾಪಕ ಇಟ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಜೀವಿತದಲ್ಲಿ ಸೈತಾನ ಒಬ್ಬ ಹೇಳ್ತಾನೆ, ಅವನು ಒಂದೇ ಮಾತನ್ನ ಯಾವಾಗಲೂ ಹೇಳ್ತಾನೆ, ನೀನು ಬರಕ್ ನಿನ್ನಿಂದ ಆಗಲ್ಲ, ನೀನು ಬರಕ್ ನಿನಗೆ ಯೋಗ್ಯತೆ ಇಲ್ಲ, ನೀನು ಹಂಗೆಲ್ಲ ಮಾಡಿದೀಯಾ, ನೀನು ಹಿಂಗೆಲ್ಲ ನಡ್ಕೊಂಡಿದೀಯಾ, ರಾತ್ರಿ ಹಿಂಗೆ ಮಾಡಿದೆ. ಯಾವಾಗಲೂ ಅವನ ಹೆಸರು ದೂರ್ಗಾರ. ಅವನು ಹೇಳೋವಾಗೆಲ್ಲ ನೀವು ಹೇಳಬೇಕು, ಇಲ್ಲ ನಾನು ಓಡ್ ಬರ್ತೀನಿ, ಇಲ್ಲ ನಾನು ನಡ್ಕೊಂಬರ್ತೀನಿ, ನಡ್ಕೊಂಡು ಬರೋಕ್ಕಾಗಲಿಲ್ಲ ಅಂದರೆ ತೆವಳ್ಕೊಂಡಾದರೂ ನಾನು ಬಂದ್ಬಿಡ್ತೀನಿ. ಯಾಕೆ ಗೊತ್ತಾ? ನನಗೆ ಸಹಾಯ ಮಾಡಲಿಕ್ಕೆ ಒಬ್ಬ ಅಣ್ಣ ಇದ್ದಾನೆ.
ಅಣ್ಣ ಇದ್ದಾನೆ. ಆ ಅಣ್ಣನಿಗೆ ನನ್ನ ಎಲ್ಲ ಶೋಧನೆ ಅರ್ಥ ಆಗುತ್ತೆ. ಹೇಗೆ ಅರ್ಥ ಆಗುತ್ತೆ? ಯೇಸು ಸ್ವಾಮಿ ನಿಮ್ಮ ಹಾಗೆ ನನ್ನ ಹಾಗೆ ಟಾಯ್ಲೆಟ್ ಉಪಯೋಗ ಮಾಡಿದ್ನು ಭೂಮಿಯಲ್ಲಿದ್ದಾಗ. ನಿಮಗಿನ್ನೂ ಅರ್ಥ ಆಗುವಾಗ ಹೇಳ್ತಿದ್ದೀನಿ. ಯೇಸು ಸ್ವಾಮಿಗೆ ಹಸಿವು ಬಂತು, ಯೇಸು ಸ್ವಾಮಿ ನೀರು ಕುಡಿದ್ರು. ಬೈಬಲ್ ವಾಕ್ಯ ಹೇಳುತ್ತೆ, ಯೇಸು ಸ್ವಾಮಿಯನ್ನು ನೋಡಿದಾಗ ಹೊಟ್ಟೆ ಬಾಕ ಅಂದ್ರಂತೆ, ಕುಡುಕ ಅಂದ್ರಂತೆ. ಯಾಕಂದ್ರು ಗೊತ್ತಾ ನಿಮಗೆ? ದೂರ ದೂರ ನಡ್ಕೊಂಡು ಹೋಗ್ಬೇಕು ಯೇಸು ಸ್ವಾಮಿ. ಅಲ್ಲೆಲ್ಲ ನಡ್ಕೊಂಡು ಸೇವೆ ಮಾಡಿಕೊಂಡು ಯೇಸು ಸ್ವಾಮಿ ಬಂದಾಗ ಯಾವುದಾದ್ರೂ ಮನೇಲಿ ಹೋದಾಗ ಒಂದು ಬುದ್ಲಿಯಲ್ಲಿ ದ್ರಾಕ್ಷಾರಸ ಇಟ್ಟಿರೋರು. ಆ ದ್ರಾಕ್ಷಾರಸನ ಯೇಸು ಸ್ವಾಮಿ ಕಟ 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 ಅಂತ ಕುಡಿಯೋರು. ಯಾಕಂದರೆ ತುಂಬ ದೂರ ನಡೆದಂಥ ವ್ಯಕ್ತಿಗೆ ಜಾಸ್ತಿ ಕುಡಿಬೇಕನ್ಸುತ್ತೆ. ಬೈಬಲ್ನ ನೀವು ಯಾಕೆ ನಂಬೇಕು ಗೊತ್ತಾ? ಯಾಕೆ ಬೈಬಲಲ್ಲಿರುವಂಥ ದೇವರು ಮಾತ್ರ ನಿನಗೆ ಸಹಾಯ ಮಾಡ್ತಾನೆ ಗೊತ್ತಾ? ಆತನು ನಿನ್ನ ಹಾಗೆ ನನ್ನ ಹಾಗೆ ಸ್ನಾನ ಮಾಡಿದ್ನು, ಬೆವರು ಸುರಿಸಿದ್ನು, ಹೊಟ್ಟೆ ಹಸಿವು ಬಂತು, ನೀರು ಕುಡಿದ್ನು. ಓದ್ ನೋಡ್ರಿ, ಯಾಕೆ ಇವತ್ತು ಯೇಸು ಸ್ವಾಮಿನೇ ಜಗತ್ತಿನಲ್ಲಿರುವಂಥ ಎಲ್ಲ ಪಾಪಿಗಳಿಗೆ help ಮಾಡೋಕ್ಕೆ ಸಹಾಯನಾಗಿದ್ದಾನೆ? ನಮ್ಮ ಹಾಗೆ ಆತನ ಎಲ್ಲವನ್ನ ಹಾದು ಹೋಗಿದ್ದಾನೆ. ಇದು ನಿಮ್ಗೆ ಎಷ್ಟು ಆದರಣೆ ಉಂಟು ಮಾಡುತ್ತೆ ಅಂದರೆ, ಹೌದು ದೇವ್ರೆ, ಇಷ್ಟೆಲ್ಲ ನನಗೋಸ್ಕರ ನೀನು ಹಾದು ಹೋಗಿರುವಾಗ ನನ್ನ ಸಂಕಟ ನಿನ್ಗೆ ಅರ್ಥ ಆಗಲ್ವಾ? ಹಾಗೇ ಆಗುತ್ತೆ. ಅದಕ್ಕೆ ಹದಿನೇಳನೇ ವಾಕ್ಯ ಹೇಳುತ್ತೆ, ಕರುಣೆಯು ನಂಬಿಕೆಯು ಉಳ್ಳ ಮಹಾಯಾಜಕನು. ಏನಂತೆ? ಕರುಣೆಯು ನಂಬಿಕೆಯೂ ಉಳ್ಳ ಮಹಾಯಾಜಕನು. ಆತನ ಹತ್ರ ನಂಬಿ ನೀವೇನು ಹೇಳ್ಬೋದು ಹೇಳ್ಬೋದು. ಎಷ್ಟೋ ಜನ ಪಾಸ್ಟರ್ಗಳ ಹತ್ರ ಹೇಳೋಕ್ಕಾಗಲ್ಲ. ಯಾಕೆ ಹೇಳೋಕ್ಕಾಗಲ್ಲ? ಬೆಳಗ್ಗೆ ನಾನು ಹೆಂಡ್ತಿ ಬರೋವಾಗ ಹೇಳ್ತಾ ಇದ್ಲು, ನಿಮ್ಗೇನಾದರೂ ಹೇಳ್ಬಿಟ್ರೆ ಆಗಲೇ ಹೇಳ್ಬಿಡ್ತೀರಾ ಅಂತ ಇದ್ಲು. ನಾನು ಹೇಳಿದೆ, ಇದನ್ನೆಲ್ಲ ಹೇಳಲ್ಲ. ಕೆಲವು ಯಾಕೆ ವಿಶ್ವಾಸಿಗಳು ಅವ್ರ ಕಷ್ಟಗಳನ್ನ ಪಾಸ್ಟರ್ ಹತ್ರ ಹೇಳೋಕ್ಕಾಗಲ್ಲ? ಹೇಳಿದ್ರೆ message ಲ್ಲಿ ಹೇಳ್ಬಿಡ್ತಾರೆ ಅವರು. ಎಷ್ಟೋ ಚರ್ಚ್ಗಳನ್ನ ವಿಶ್ವಾಸಿಗಳು ಚರ್ಚ್ ಬಿಟ್ಟು ಹೋಗೋಕೆ ಕಾರಣ ಏನು ಹೇಳ್ಬಿಡ್ತಾರೆ. ಆದರೆ ನಮಗೊಬ್ಬ ದೇವರಿದ್ದಾನೆ, ನಂಬಿಕೆಯುಳ್ಳ ಮಹಾಯಾಜಕ. ದೇವರೇ, ನಿನ್ನ ಅಣ್ಣನ ಹಾಗೆ ನಾನು ಬಂದು ನಿನ್ನ ಹತ್ರ ಹೇಳ್ತಾ ಇದ್ದೀನಿ ಅಂತ ನಾನು ಹೇಳುವಾಗ ನಿಮಗೆ ಗೊತ್ತಾ, ಸಹಾಯ ಮಾಡುವುದಕ್ಕೆ ಅನ್ನೋ ಪದ ಈ ವಾರ ನಾನು ಸ್ಟಡಿ ಮಾಡ್ತಾ ಇದ್ದೆ. ಅಲ್ಲಿ ಹೇಳಿರೋ ಪದ, ಮಗು ಅಳುವಾಗ ಓಡಿ ಬರುವಂತೆ ದೇವರು ಬರ್ತಾನಂತೆ. ಈ ವಾರ ನನಗೆಷ್ಟು ಆ ಪದ ಆದರಣೆ ಕೊಡ್ತು ಗೊತ್ತಾ? ಮಗು ಅಳುವಾಗ ಅದರ ಅಮ್ಮ ಹೆಂಗೆ ಓಡ್ ಬರುತ್ತೋ ಆ ರೀತಿ ದೇವರು ಓಡ್ ಬರ್ತಾನೆ. ವಾವ್. ದೇವದೂತರು ನಮಗೆ ಸೇವೆ ಮಾಡ್ಲಿಕ್ಕೆ ಬರ್ಬೋದು, ಆದರೆ ಸಹಾಯ ಮಾಡಲಿಕ್ಕೆ ದೇವದೂತರು ಅರ್ಥ ಮಾಡಿಕೊಂಡು ಕರುಣೆಯುಳ್ಳವರಾಗಿ ಬರೋಕ್ಕಾಗಲ್ಲ. ಆದರೆ ಯೇಸು ಸ್ವಾಮಿ ಮಾತ್ರನೇ ಮಹಾಯಾಜಕ. ಯಾಕೆ? ಅವತ್ತಿನ ಕಾಲದಲ್ಲಿ ಮಹಾಯಾಜಕ ಬೇರೆ ಕುರಿಗಳನ್ನು ಅವನು ಕುಯ್ತಾನೆ, ಅದು ಕ್ರೂರವಾಗಿ ಕತ್ತರಿಸ್ತಾನೆ. ಆದರೆ ಈ ಮಹಾಯಾಜಕ ತನ್ನನ್ನೇ ಕುಯ್ಕೊಂಡು ತನ್ನ ಚರ್ಮವನ್ನು ತಾನೇ ಸುಲ್ಕೊಂಡು. ಅದಕ್ಕೆ ನಿಮ್ಮ ಎಲ್ಲ ಸಂಕಟ ಅವ್ರಿಗೆ ಗೊತ್ತಾಗುತ್ತೆ. ಯಾರಿಗೆ ಹೇಳಿದ್ರು ಹೇಳದೇ ಇದ್ರು ಅವ್ರ ಹತ್ರ ಮಾತ್ರ ಹೇಳೋದು ನನಗೆ ಬಿಟ್ಬಿಡ್ಬಾರ್ದು. ಅದಕ್ಕೆ ನಾನು ಹೇಳ್ತೀನಿ, ಯಾವುದನ್ನು ನೀನು ಮುಚ್ಚಿ ಮರೆ ಮಾಡದೆ ತೆರೆದು ಹೇಳಲ್ವೋ ಅದನ್ನು ಶಿಲುಬೆ ಕೂಡ ಮುಚ್ಚಿ ಮರೆ ಮಾಡಲ್ಲ. ಇದನ್ನ ನಾನು ಹೇಳ್ತೀನಿ ಇನ್ನೊಂದ್ಸರಿ ಗಮನಿಸಿ ಕೇಳ. ಯಾವುದನ್ನು ಮುಚ್ಚಿ ಮರೆ ಮಾಡದೆ ನೀನು ದೇವರ ಹತ್ರ ಹೇಳಲ್ವೋ ಅದನ್ನು ಶಿಲುಬೆ ಕೂಡ ಒಂದು ದಿವಸ ಮರೆ ಮಾಡಲ್ಲ. ಸಾಯೋದ್ರೊಳಗೆ ಎಲ್ಲವನ್ನ ಮಾತ್ರ ಒಬ್ಬರ ಹತ್ರ ಹೇಳಲೇಬೇಕು, ಅದು ಯೇಸು ಸ್ವಾಮಿ ಹತ್ರ. ನಾನು ಹೇಳಿದ್ದೀನಿ, ನಮ್ಮಪ್ಪ ಅಮ್ಮ ನನ್ನ ಲೈಫ್ನಲ್ಲಿ ಆದಂಥ ಎಲ್ಲ ಕತೆ ಈಗಲೂ ನನಗೇನಾದರೂ ಹೋರಾಟಗಳು ಬಂದರೆ ಹೋಗಿ ಹೇಳ್ಬಿಡ್ತೀನಿ, ದೇವರೇ ಹಿಂಗೆ ಅನ್ನಿಸ್ತಾ ಇದೆ ನನಗೆ, ಹಿಂಗೆ ಅಂದ್ಬಿಟ್ಟೆ, ಹಿಂಗೆ ಮಾತಾಡ್ಬಿಟ್ಟೆ, ಯಾಕೆ? ನನಗೊಂದು ಗೊತ್ತಾಯಿತು ಈ ವಾಕ್ಯದಲ್ಲಿ, ನನಗೆ ಸಹಾಯ ಮಾಡುವ ಮಹಾಯಾಜಕ. ನನ್ನ ತಪ್ಪುಗಳನ್ನ ನೋಡಿ ನನ್ನ ದೂರ ಮಾಡೋ ಮಹಾಯಾಜಕ ಅಲ್ಲ. ಒಂದ್ಸರಿ ಒಬ್ಬ ಪಾಸ್ಟರ್ ಹತ್ರ ನಾನು ಇಷ್ಟು ಅವರನ್ನು ಪ್ರೀತಿಸಿದೆ, ಅವ್ರ ಹತ್ರ ಭಾಳ ಭಾಳ ಕಾನ್ಫಿಡೆನ್ಸ್ ಆಗಿ ಯಾವುದೋ ಒಂದು ವಿಷಯ ಹೇಳಿದೆ. ಆದರೆ ಅವ್ರೇನು ಮಾಡಿಬಿಟ್ರು, ಪಬ್ಲಿಕ್ಕಲ್ಲಿ ಎಲ್ಲರ ಮುಂದೆ ಹೇಳ್ಬಿಟ್ರು. ಪಬ್ಲಿಕ್ಕಲ್ಲಿ ಅವರೆಲ್ಲರ ಮುಂದೆ ನನ್ನ ವೀಕ್ನೆಸ್ನ ಹೇಳ್ಬಿಟ್ರು. ಅವತ್ತು ನನಗೆ ಗೊತ್ತಾಯಿತು, ನಾನು ಯಾರನ್ನು ನಂಬಲ್ಲ. ಇವತ್ತು ನನ್ನ ಹತ್ರ ಭಾಳ ಜನ ಕೆಲವ್ರು ಕೇಳ್ತಾರೆ, ನೀವು ವಾರ ಎಲ್ಲ ಯಾಕೆ ಇಲ್ಲಿ ಬಿಡದಿಲ್ಲ, ಯಾರ ಜೊತೆಗೂ ಸಿಗಲ್ಲ? ನಾನು ತಪ್ಪಾಗಿ ಹೇಳ್ತಾ ಇಲ್ಲ, ನಾನು ಯಾರನ್ನೂ ನಂಬಲ್ಲ. ನಾನು ನಂಬಿ ನಂಬಿ ಸಾಕಾಗೋಯ್ತು. ಆದರೆ ಈಗ ಮಾತ್ರ ನನಗೊಂದಂತೂ ಭಾಳ ಭಾಳ ಪ್ರೀತಿಯಿಂದ ಒಂದನ್ನು ನಾನು ತಿಳ್ಕೊಂಡೆ. ಈ ವಾಕ್ಯದಲ್ಲಿರುವ ದೇವರು, ಇದನ್ನು ಕಣ್ಣೀರಿಲ್ಲದೆ ನನಗೆ ಓದಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕು ಹದಿನೈದನೇ ವಾಕ್ಯ, ಇಬ್ರಿಯ ಹದಿನಾ ನಾಲ್ಕು ಹದಿನೈದನೇ ವಾಕ್ಯ. ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆ, ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆ ಧೈರ್ಯದಿಂದ ಆತನ ಕೃಪಾಸನದ ಮುಂದೆ ಬರೋಣ. ನಿಮ್ಮ ವೀಕ್ನೆಸ್ನ ಅರ್ಥ ಮಾಡಿಕೊಂಡು ನಿಮಗಾಗಿ ಇಂಥ ಒಬ್ಬ ದೇವರಿರುವಾಗ ನೀವು ನಾವು ಯಾಕೆ ಬೇರೆಯವ್ರ ಹತ್ರ ಹೋಗಬೇಕು? ಆ ಶೋಧನೆ ಕಷ್ಟ ಹಾದು ಹೋದವರು ಮಾತ್ರನೇ ಬೇರೆಯವರಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಒಂದ್ಸರಿ ಈ ವಾರ ಯಾರೋ ಒಬ್ಬ ನನ್ನ ಹತ್ರ ಮಾತಾಡುವಾಗ ಹೇಳ್ದ, brother ನಿಮ್ಮ ಸಮಸ್ಯೆ ಏನು? ನಿಮ್ಮ ಅಣ್ಣ ನಿಮ್ಮನ್ನು ಕಾಪಾಡಲ್ವಾ? ನಿಮ್ಮ ಅಣ್ಣ ನಿಮಗೇನು help ಮಾಡಲ್ವಾ? ಅವನೊಂದೇ ಒಂದು ಮಾತು ಹೇಳ್ದ, ನಾನವತ್ತು ಆ ಪರಿಸ್ಥಿತಿಲಿ ಆದೋದಾಗ, ಲಕ್ಕೋ ಹೊಡೆದು ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಕಾಲೋನಿಯವರೇ ನನಗೆ ಬಂದಿದ್ದು, ನನ್ನ ಪ್ರಕಾರ ಅವರೇ ನಮ್ಮ ಅಣ್ಣ, ಬೇರೆ ಯಾವನೂ ಅಣ್ಣ ಅಲ್ಲ ಅಂದ. ಈ ವಾರದಲ್ಲಿ ಹೇಳಿದ ಮಾತು.
ಹೇಳ್ದವನು ದೊಡ್ಡ ಜಾತಿಯವನು, ಆದರೆ ಅವನು ಹೇಳಿದ ಮಾತೇನು? ನನ್ನ ಸಮಸ್ಯೆ, ನನ್ನ ಕಷ್ಟಕ್ಕೆ ಯಾರು ಬಂದು ನನಗೆ ಸಹಾಯ ಮಾಡಿದ್ರು ಅವರೇ ನನಗೆ ಅಣ್ಣ, ಅವನೇ ನನಗೆ ತಮ್ಮ, ಅವನೇ ನನಗೆಲ್ಲ. ಒಬ್ಬ ಮನುಷ್ಯರುಗಳಾಗಿರುವಂಥ ನೀವು ನಾವೇ ಆ ರೀತಿ ಹೇಳೋದಾದರೆ ನಮಗೆ ಸಹಾಯ ಮಾಡುವುದಕ್ಕೆ ಯಾವಾಗಲೂ ನಿತ್ಯನಾದಂಥ ಒಬ್ಬ ದೇವರಿದ್ದಾನೆ. ಅದಕ್ಕೆ ಆ ಪದ ನೀವು ಗಮನಿಸ್ರಿ, ಎರಡು ಹನ್ನೊಂದರಲ್ಲಿ ಪವಿತ್ರ ಮಾಡುವಾತನು ಪವಿತ್ರರಾಗುವವರನ್ನು ಸಹೋದರನೆನ್ನುವುದಕ್ಕೆ ನಾಚಿಕೆ ಪಡದೆ. ನಾನು ಈ ಪ್ರಶ್ನೆಯನ್ನು ನಿಮ್ಮನ್ನು ಬಿಟ್ಟು ಮುಗಿಸ್ತಾ ಇದ್ದೀನಿ ಈ ವಾಕ್ಯವನ್ನು. ಪವಿತ್ರರಾಗುವಂಥ ನಿಮ್ಮನ್ನು ನಮ್ಮನ್ನು ಯೇಸು ಸ್ವಾಮಿ ಸಹೋದರರೆನ್ನುವುದಕ್ಕೆ ನಾಚಿಕೆ ಪಡೆದಿರುವಾಗ ನಮ್ಮನ್ನು ತಮ್ಮ ತಂಗಿ ಅಂತ ಹೇಳಲಿಕ್ಕೆ ಆತನು ನಾಚಿಕೆ ಪಡಲಿಲ್ಲ. ನಮಗಾಗಿ ಶಿಲುಬೆಯನ್ನು ಹೊರಲಿಕ್ಕೆ ನಾಚಿಕೆ ಪಡಲಿಲ್ಲ. ನಮಗಾಗಿ ಮುಖದ ಮೇಲೆ ಉಗುಳಿಸ್ಕೊಳ್ಳೋಕ್ಕೆ ಯೇಸು ಸ್ವಾಮಿ ನಾಚಿಕೆ ಪಡಲಿಲ್ಲ. ನಮಗಾಗಿ ಆತನ ಶಿಲುಬೆಯನ್ನು ಹೊತ್ಕೊಂಡು ಅವತ್ತು ಬಿದ್ದನು, ಗಲ್ಗತ ಬೆಟ್ಟದ ಮೇಲೆ ಹೋಗುವಾಗ ಬಿದ್ದು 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 ಎದ್ದು ನಡ್ಕೊಂಡು ಹೋಗಿದ್ದಾನೆ ಯೇಸು ಸ್ವಾಮಿ. ಅವಾಗೆಲ್ಲ ನಮ್ಮನ್ನು ನಿಮ್ಮನ್ನು ನೆನೆಸ್ಕೊಂಡು ಆತನು ನಾಚಿಕೆ ಪಡದೆ ಹೋಗಿದ್ರೆ, ಇವತ್ತು ಈ ವಾರದಲ್ಲಿ ನಾನು ಈ ಕರಪತ್ರವನ್ನು ಕಂಡಕ್ಟರ್ಗೆ ಕೊಡೋಕ್ಕೆ ನಾನು ಯಾಕೆ ನಾಚಿಕೆ ಪಡಬೇಕು? ನಾನು ಕೊಟ್ಟೆ, ಪ್ರೀತಿಯಿಂದ ಕೊಟ್ಟೆ. ಏನು ಸರ್ ಇದು? ಕೊಟ್ಟೆ, ಇನ್ನೂ ಕೊಡಬೇಕು, ಇನ್ನೂ ಜನರಿಗೆ ಹೇಳೋಕ್ಕೆ ಆಸೆ ಪಡ್ತೀನಿ. ಅದಕ್ಕೆ ಹೊಸೊಬ್ಬರಿಗೆ ಸುವಾರ್ತೆ ಅಂತ ಹೇಳುವಾಗ ನಾನು ಹೋಗ್ಲಿಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂದರೆ, ಆತನು ನನ್ನನ್ನು ಪಾಪದಲ್ಲಿ ಮುಳುಗಿದಂಥ ನನ್ನನ್ನು ನನ್ನನ್ನು ತಮ್ಮ ಅಂತ ಹೇಳಲಿಕ್ಕೆ ನಾಚಿಕೆ ಪಡದೇ ಇದ್ದಾಗ ನಾನು ಯಾಕೆ ಆತನನ್ನು ದೇವರು ಅಂತ ಹೇಳಲಿಕ್ಕೆ ನಾಚಿಕೆ ಪಡಬೇಕು? ನನಗೆ ಒಡೆಯನು ಆತನು ಅಂತ ಹೇಳಲಿಕ್ಕೆ ನಾನು ಯಾಕೆ ನಾಚಿಕೆ ಪಡಬೇಕು? ನಾನು ಕಾಲೋನಿಯಲ್ಲಿ ಇದ್ದಿದ್ರಿಂದ ಕೆಲವರು ನನ್ನನ್ನು ಕಾಲೋನಿನು ಅಂತ ಹೇಳಿದ್ರು ಪರವಾಗಿಲ್ಲ, ಬೇರೆಯವ್ರುಗಳಿಗೂ ನಾನು ಹೋಗಿ ಹೇಳಲಿಕ್ಕೆ ಕಾರಣ ಏನಂದರೆ ನನ್ನ ಜಾತಿ ಪ್ರೂವ್ ಮಾಡೋಕ್ಕಲ್ಲ ಅವನಿಗೆ ಹೇಳೋದು. ನಾನು ಒಂದನ್ನೇ ಹೇಳ್ತೀನಿ, ಯೇಸು ಸ್ವಾಮಿ ಯಾರು ದೇವರು, ಆತನು ನನಗೇನು ಮಾಡಿದ್ದಾನೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಸ್ಕೂಲಲ್ಲಿ ನಾಚಿಕೆ ಪಡಲಿಲ್ಲ, ಕಾಲೇಜಲ್ಲಿ ನಾಚಿಕೆ ಪಡಲಿಲ್ಲ, ಅಲ್ಲೂ ಅದೇ ತಿಂದೆ. ಅದಾದಮೇಲೆ ಬೈಬಲ್ ಕಾಲೇಜ್ಗೆ ಹೋದೆ, ಅಲ್ಲೂ ಅನೇಕ ಕಾರ್ಯಗಳಾಯಿತು. ಪಾಸ್ಟರ್ ಆದಮೇಲೆ ಇವತ್ತಿಗೂ ಆಗ್ತಾ ಇದೆ ಅನೇಕ ಕಾರ್ಯಗಳು. ಆದರೆ ಒಂದನ್ನು ಮಾತ್ರ ದೇವರ ಹತ್ರ ಹೇಳ್ತೀನಿ, ದೇವರೇ ನಿನ್ನ ಬಗ್ಗೆ ನಾನು ಸಾಯೋವರೆಗೂ ಹೇಳಲಿಕ್ಕೂ ನಾಚಿಕೆ ಪಡಬಾರ್ದು. ಆದರೆ ಒಂದೊಂದು ಸರಿ ನಾನು ನಾಚಿಕೆ ಪಟ್ಟಿದ್ದೀನಿ. ನಿಮ್ಗೆ ಹಂಗೆ ಅನಿಸಿದೆಯೋ ಇಲ್ಲೋ ಗೊತ್ತಿಲ್ಲ. ಒಂದೊಂದು ಸರಿ ಬೈಬಲ್ ನಮ್ಗೆ ಓದಕ್ಕೆ ನಾಚಿಕೆ ಬರುತ್ತಾ ಬರಲ್ವಾ? ಟ್ರೈನಲ್ಲಿ ಬಂದಿದೆಯಾ ನಿಮಗೆ? ನನಗೆ ಬಂದಿದೆ. ಒಬ್ಬೊಬ್ರು ನನ್ನ ಹತ್ರ ಮಾತಾಡುವಾಗ ಯಾಕೆ ಕೆಲವು ಸರಿ ನಾವು ಬೊಟ್ಟು ತೆಗಿ ಬೊಟ್ಟು ಹಾಕಂತೀವಿ? ಯಾಕೆ ಕೆಲವು ಸಾರಿ ನಮ್ಗೆ ಯಾಕೆ ಚರ್ಚಿಗೆಲ್ಲ ಬಂದ್ರೂ ದೇವರ ಮಕ್ಕಳು ಅಂತ ಯಾರಿಗೂ ನಾವು ಹೇಳೋದೇ ಇಲ್ಲ, ಸಾಯೋವರೆಗೂ ಹೇಳಲ್ಲ, ಪಾಸ್ಟ್ರು ಅಂತನೂ ಹೇಳಲ್ಲ, ಸೇವೆ ಮಾಡೋರು ಅಂತನೂ ಹೇಳಲ್ಲ, ಯೇಸು ಸ್ವಾಮಿ ನಂಬಿದವರು ಅಂತನೂ ನಾವು ಹೇಳಲ್ಲ. ಯಾಕಂದ್ರೆ ನಮ್ಗೆ ನಾಚಿಕೆ. ಆದರೆ ಯೇಸು ಸ್ವಾಮಿ ನಾಚಿಕೆ ಪಟ್ನ? ಈ ಪ್ರಶ್ನೆ ನಿಮಗೆ ಒಳಗೆ ಉಳ್ಕೊಳ್ಳಿ. ಸಹೋದರರೆನ್ನುವುದಕ್ಕೆ ಆತನು ನಾಚಿಕೆ ಪಡಲಿಲ್ಲ. ಆತನ ನನಗಣ್ಣ ಅಂತ ಹೇಳಲಿಕ್ಕೆ ನಾನು ನಾಚಿಕೆ ಪಡೆದಿರುವಾಗ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ನಾನು ನಿನ್ನ ಬಗ್ಗೆ ಹೇಳಲಿಕ್ಕೆ ನಾಚಿಕೆ ಪಟ್ಟಿದ್ದೀನಿ.
ಇವತ್ತು ಬೆಳಗ್ಗೆ ನಿಮ್ಮನ್ನು ಈ ವಿಷಯ ಒಂದು ಕಡೆ ಡಿಸ್ಟರ್ಬ್ ಮಾಡಿರ್ಬೋದು, ಆದರೆ ಡಿಸ್ಟರ್ಬ್ ಮಾಡೋದು ಒಳ್ಳೆಯದೇ. ಯಾಕಂದರೆ ದೇವರ ವಾಕ್ಯ ಅಲಗು ನೆಡುವಂತಹ ವಾಕ್ಯ. ಇವತ್ತು ಬೆಳಗ್ಗೆ ನೀವು ಯಾವುದಾದ್ರೂ ಭಯದಲ್ಲಿದ್ದರೆ ದೇವರ ಮಕ್ಕಳೇ, ನಮ್ಮನ್ನು ಬಿಡಿಸಲಿಕ್ಕೆ ಒಬ್ಬ ಸಹೋದರ ಇದ್ದಾನೆ. ಹಾಲೆಲೂಯ. ಪ್ರಾರ್ಥನೆ ಮಾಡೋಣ ಒಂದು ಎರಡು ಮೂರು ನಿಮಿಷ ಆಸಕ್ತಿಯಿಂದ. ನಮ್ಮಂತೆ ನಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುವಂಥ ಒಬ್ಬ ಸಹೋದರ. ಹೇಳ್ತೀರಾ, ದೇವರೇ ನನಗೆ ನೀನು ಅಣ್ಣನ ಆಗಿ ಬಂದಿದ್ದಕ್ಕಾಗಿ ಸ್ತೋತ್ರ, ನನಗೆ ಅಣ್ಣನ ಆಗಿ ನೀನು ಇದ್ದೀಯಪ್ಪ. ಇವತ್ತು ಯಾರಾದರೂ ನೀವು ಕುಗ್ಗು ಹೋಗಿದ್ರೆ ಪ್ರಿಯ ದೇವರ ಮಕ್ಕಳೇ, ಕೈಗಳನ್ನೆತ್ತಿ ಹೇಳ್ರಿ, ದೇವರೇ ನನಗಾಗಿ ಒಬ್ಬ ಸಹೋದರನಿದ್ದ.